ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈವಿಕ ಸಂದೇಶಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ 25:37ರಿಂದ 34ನೇ ವಚನವನ್ನ ನೋಡಲಿದ್ದೇವೆ. ಓದಿಕೊಳ್ಳೋಣವಾ? ಆ ಹುಡುಗರಿಬ್ಬರು ಬೆಳೆದಾಗ ಅವರಲ್ಲಿ ಏಸಾವನೆಂಬುವನು ಬೇಟೆಯಾಡುವುದರಲ್ಲಿ ಜಾಣನಾದನು. ಅವನು ಅರಣ್ಯವಾಸಿ. ಯಾಕೋಬನು ಸಾಧು ಮನುಷ್ಯನಾಗಿ ಗುಡಾರಗಳಲ್ಲಿ ವಾಸಿಸಿದನು. ಬೇಟೆಯ ಮಾಂಸವು ಈಸಾಕನಿಗೆ ಇಷ್ಟವಾದದರಿಂದ ಅವನು ಏಸಾವನನ್ನು ಪ್ರೀತಿಸಿದನು. ರೆಬೆಕ್ಕಳು ಯಾಕೋಬನನ್ನು ಪ್ರೀತಿಸಿದಳು. ಒಂದು ದಿನ ಯಾಕೋಬನು ಅಡಿಗೆ ಮಾಡುತ್ತಿರುವಾಗ ಏಸಾವನು ಕಾಡಿನಿಂದ ದಣಿದು ಬಂದು ಅವನಿಗೆ, ನಾನು ಬಹು ದಣಿದು ಬಂದಿದ್ದೇನೆ, ಆ ಕೆಂಪಾದ ರುಚಿ ಪದಾರ್ಥವನ್ನು ಈಗಲೇ ತಿನ್ನುವುದಕ್ಕೆ ಕೊಡಪ್ಪ ಎಂದು ಹೇಳಿದನು. ಈ ಸಂಗತಿಯಿಂದ ಏಸಾವನಿಗೆ ಏದೋಮ್ ಎಂದು ಹೆಸರಾಯಿತು. ಯಾಕೋಬನು ಅವನಿಗೆ, ನೀನು ಮೊದಲು ನಿನ್ನ ಚೊಚ್ಚಲತನದ ಹಕ್ಕನ್ನು ನನಗೆ ಮಾರಿಬಿಡು ಅನ್ನಲು ಏಸಾವನು, ಆಗಲಿ, ನನ್ನಂತ ಸಾಯುವವನಿಗೆ ಚೊಚ್ಚಲತನದಿಂದ ಪ್ರಯೋಜನವೇನು ಅಂದನು. ಯಾಕೋಬನು ಮೊದಲು ಪ್ರಮಾಣ ಮಾಡು ಅಂದಾಗ ಏಸಾವನು ಪ್ರಮಾಣ ಮಾಡಿ ಅವನಿಗೆ ತನ್ನ ಚೊಚ್ಚಲತನದ ಹಕ್ಕನ್ನ ಕೊಟ್ಟು ಬಿಟ್ಟನು. ಆಗ ಯಾಕೋಬನು ಏಸಾವನಿಗೆ ರೊಟ್ಟಿಯನ್ನು ಅಲಸಂದಿ ಗುಗ್ಗರಿಯನ್ನು ಕೊಟ್ಟನು. ಏಸಾವನು ತಿಂದು ಕುಡಿದು ಎದ್ದು ಹೋದನು. ಹೀಗೆ ಅವನು ತನ್ನ ಚೊಚ್ಚಲತನದ ಹಕ್ಕನ್ನು ತಾತ್ಸಾರ ಮಾಡಿದನು. ಇಲ್ಲಿ ಈಸಾಕನಿಗೆ ಇಬ್ಬರು ಮಕ್ಕಳಿರ್ತಾರೆ, ಏಸಾವ, ಯಾಕೋಬ. ಏಸಾವನಿಗೆ ಚೊಚ್ಚಲತನದ ಹಕ್ಕಿರ್ತದೆ. ಒಂದು ದಿನ ಏಸಾವನಿಗೆ ತುಂಬಾ ಹಸಿವೆ ಆಗ್ಬಿಡ್ತದೆ. ಯಾಕೋಬನ ಬಳಿಗೆ ಬಂದು, ನನ್ಗೆ ತುಂಬಾ ಹಸಿವೆ ಆಗಿದೆ, ನನಗೆ ದಯವಿಟ್ಟು ಊಟ ಮಾಡಿಕೊಡು, ಈ ಅಲಸಂದಿ ಗುಗ್ಗರಿನ ಕೊಡು. ಅವಾಗ ಈ ಯಾಕೋಬನ ಹೇಳ್ತಾನೆ, ನಿನ್ ಚೊಚ್ಚಲತನದ ಹಕ್ಕನ್ನ ಮಾರ್ಬಿಡು, ಕೊಟ್ಬಿಡು ನನಗೆ, ಅವಾಗ ಇದು ಕೊಡ್ತೀನಿ. ಅವಾಗ ಅವನು ಏಸಾವನ ಏನ್ ಹೇಳ್ತಾನೆ, ಅಣ್ಣ ಏನ್ ಹೇಳ್ತಾನೆ, ನನ್ನಂತ ಸಾಯುವವನಿಗೆ ಚೊಚ್ಚಲತನದ ಹಕ್ಕಿಟ್ಕೊಂಡು ಏನ್ ಮಾಡೋದು ಎಂಬುದಾಗಿ ಹೇಳಿ ಅದನ್ನ ಮಾರಿಬಿಟ್ಟು ಅದನ್ನ ಕೊಟ್ಬಿಟ್ಟು ತನ್ನ ಹಸಿವನ್ನ ತೀರಿಸ್ಕೊಂಡು ಎದ್ದು ಹೋಗ್ತಾನೆ. ಇದರಿಂದ ನಾವು ಕಲಿಯುವಂತ ಪಾಠ ಏನು ಎಂಬುದಾಗಿ ನಾವು ನೋಡುವಾಗ, ಈಸಾಕನು ತನ್ನ ತಂದೆ ಅಬ್ರಹಾಮನ ತರ ಬುದ್ಧಿವಂತನಾಗಿರಲಿಲ್ಲ. ಈಸಾಕನ ಮನೆ ಪಕ್ಷಪಾತದಿಂದ ತುಂಬಿತ್ತು. ತಂದೆಗೆ ಮೊದಲನೇ ಮಗನ ಮೇಲೆ ಇಷ್ಟವಿತ್ತು, ತಾಯಿಗೆ ಎರಡನೆಯ ಮಗನ ಮೇಲೆ ಇಷ್ಟವಾಗಿದ್ದು, ಈ ಪಕ್ಷಪಾತ ಈ ರೆಬೆಕ್ಕಳನ್ನು ಸಹ ಈಸಾಕ ರೆಬೆಕ್ಕಳನ್ನೇ ಬೇರೆ ಮಾಡ್ತು. ಇವರ ಒಂದು ಮದುವೆ ದೈವಿಕ ರೀತಿಯಲ್ಲಿ ನಡೆದರೂ ಸಹ ಬರಬರುತ್ತಾ ಇವರ ಒಂದು ಕುಟುಂಬ ಪಕ್ಷಪಾತದಿಂದ ತುಂಬಿತ್ತು. ನೋಡಿ, ಈಸಾಕ ಮತ್ತೆ ರೆಬೆಕ್ಕಳು ಇವರ ಮದುವೆ ದೇವರಿಂದ ನಡೀತು, ಆದ್ರೆ ಇವರ ಮನೆ ಪಕ್ಷಪಾತದಿಂದ ತುಂಬೋಯ್ತು. ಬಹು ದುಃಖವಾದ ವಿಷಯವೇನೆಂದರೆ ಈಸಾಕನಿಗೆ ಆಹಾರದ ಮೇಲೆ ಗಮನ ಹೋಯಿತು, ಜಿಂಕೆಯ ಮಾಂಸದ ಮೇಲೆ ಅವನ ಗಮನ ಹೋಯಿತು. ಇವನ ಮಗ ಏಸಾವನು ಯಾವಾಗಲೂ ಅದನ್ನ ತಂದಿ ಕೊಡ್ತಾ ಇದ್ದ. ಈಸಾಕನಿಗೆ ವಯಸ್ಸಾದ್ರೂ ಮಾಂಸದ ಮೇಲೇನೆ ಅವನಿಗೆ ಚಿಂತೆ ಇತ್ತು. ಯಾಕೋಬನು ಒಳ್ಳೆ ಬೇಟೆಗಾರನಲ್ಲವಾದುದರಿಂದ ಯಾಕೋಬನ ಮೇಲೆ ಅವನಿಗೆ ಇಷ್ಟವಿರಲಿಲ್ಲ. ಊಟದ ಮಾಂಸದ ಮೇಲೆ ಆಸೆ ಕುಟುಂಬವನ್ನೇ ವಿಭಾಗ ಮಾಡಿತು. ನೋಡಿ, ಈಗ ಈಸಾಕ ಬರಬರುತ್ತಾ ಬರಬರುತ್ತಾ ಅವನು ಧ್ಯಾನ ಪುರುಷನಾಗಿದ್ರು ಸಹ ಈಗ ಅವನಿಗೆ ವಯಸ್ಸಾದ್ರೂ ಅವನಿಗೆ ಊಟದ ಮೇಲೆ ಆಸೆ ಬಂತು. ದೇವರ ಮೇಲೆ ಅವನಿಗೆ ಆಸೆ ಇರಬೇಕಾಗಿತ್ತು, ಕುಟುಂಬದ ಜವಾಬ್ದಾರಿಕೆ ತಗೊಳ್ಬೇಕಾಗಿತ್ತು. ಆದ್ರೆ ನೋಡ್ರಿ, ಯೋಚನೆ ಮಾಡ್ರಿ, ಈ ಕುಟುಂಬದಲ್ಲಿ ಏನೆಲ್ಲ ಸಮಸ್ಯೆಗಳು ಉಂಟಾಯ್ತು. ಹೊಟ್ಟೆ ಬಾಕತನ ಕರ್ತನು ಖಂಡಿತವಾಗಿ ಈಸಾಕನ ಕುಟುಂಬದಲ್ಲಿ ತಂದಂತ ಸಮಸ್ಯೆಗಳನ್ನ ತರಬಹುದು. ಎಚ್ಚರಿಕೆ ಆಗಿರ್ಬೇಕು. ಪ್ರಿಯ ದೇವರ ಮಕ್ಕಳೇ, ನಾವು ಆಹಾರ ತಿನ್ನೋದ್ರಲ್ಲಿ ತಪ್ಪಿಲ್ಲ. ನಾವು ಬ್ಯಾಲೆನ್ಸ್ ಆಗಿ ನಾವು ಆಹಾರ ತಿನ್ನುವವರಾಗಿರ್ಬೇಕು, ಪೌಷ್ಟಿಕವಾದ ಆಹಾರವನ್ನು ತಿನ್ನುವವರಾಗಿರ್ಬೇಕು. ವಯಸ್ಸಾಗ್ತಾ ವಯಸ್ಸಾಗ್ತಾ ಖಂಡಿತವಾಗಿ ಪೌಷ್ಟಿಕವಾದ ಆಹಾರವನ್ನ ತಿನ್ನೋದ್ರಲ್ಲಿ ಏನ್ ತಪ್ಪಿಲ್ಲ. ಬಟ್ ಆದ್ರೆ ಇಲ್ಲಿ ಈಸಾಕನಿಗಿದ್ದಿದ್ದು ಹೊಟ್ಟೆಬಾಕತನ ಎಂಬುದಾಗಿ ನಾವು ನೋಡ್ತೀವಿ. ಇದರಿಂದ ಅವನು ಮಕ್ಕಳನ್ನ ಪಕ್ಷಪಾತದಿಂದ ಬೆಳೆಸ್ತಾನೆ. ಹೀಗಾಗಿ ಆ ಕುಟುಂಬದಲ್ಲಿ ಮಕ್ಕಳಿಬ್ಬರಿಗೂ ಜಗಳ ತಂದಿಟ್ಟವರೇ ತಂದೆ ತಾಯಿಗಳು. ಇವತ್ತು ಎಷ್ಟು ತಂದೆ ತಾಯಿಗಳು ಮಕ್ಕಳಿಗೆ ಜಗಳವನ್ನ ತಂದಿಡುವವರಾಗಿದ್ದಾರೆ. ಆ ರೀತಿ ಇರಬಾರ್ದು, ಪಕ್ಷಪಾತ ಇರಬಾರ್ದು. ಮನೇಲಿ ಎಷ್ಟು ಮಕ್ಕಳಿದಾರೋ ಅವರಿಗೆ ಸರಿ ಸಮವಾಗಿ ನೋಡ್ಕೊಳ್ಬೇಕು, ಅವರಿಗೆ ಎಲ್ಲವನ್ನ ಸರಿಯಾಗಿ ಮಾಡೋರಾಗಿರ್ಬೇಕು. ನಾವು ಯಾರನ್ನೂ ಸಹ ಒಂದು ತರ ಇನ್ನೊಂದು ತರ ನೋಡೋದ್ರಿಂದ ಕಡೆಗೆ ಕುಟುಂಬದಲ್ಲಿ, ವಂಶದಲ್ಲಿ ನಾವು ಜಗಳಗಳನ್ನ ತಂದಿಡ್ತೇವೆ. ಆ ರೀತಿ ನಾವು ತಂದಿಡಬಾರ್ದು. ಮತ್ತೆ ಪ್ರಿಯ ದೇವರ ಮಕ್ಕಳೇ, ಇನ್ನೊಂದು, ಈ ಏಸಾವನಲ್ಲಿ ಇದ್ದಿದ್ದು ಅವನಿಗೆ ಆ ಒಂದು ಆಗ ತಕ್ಷಣವೇ ಬೇಕಾದಂತ ಒಂದು ಆಹಾರ, ಅವನಿಗೆ ನಿಜವಾಗ್ಲೂ ಹಕ್ಕು ಅವನಿಗೆ ಬೇಕಾಗಿರಲಿಲ್ಲ. ಯೋಚನೆ ಮಾಡಿ, ಯಾವುದಾದ್ರೂ ಒಂದು ಪಾಪ, ಲೋಕದ ಆಸೆ ನಿಮ್ಮನ್ನು ಎಳಿತಾ ಇದೆಯಾ? ಬೇಡ ಪ್ರಿಯರೇ, ಅದರಿಂದ ನಿತ್ಯ ಜೀವ ಕಳ್ಕೋಬೇಡಿ. ಅದರಿಂದ ದೇವರು ನಿಮ್ಗೆ ಕೊಟ್ಟಿರುವಂತ ಆಶೀರ್ವಾದಗಳು ಕಳ್ಕೋಬೇಡಿ. ಈಗಲೇ ಪಶ್ಚಾತ್ತಾಪ ಪಡಿ. ಅದರಿಂದ ಬಿಡುಗಡೆ ಆಗಕ್ಕೆ ಯೇಸು ನಿಮಗಾಗಿ ಸತ್ತಿದ್ದಾರೆ, ಪುನರುತ್ಥಾನ ಹೊಂದಿದ್ದಾರೆ, ಬಿಡುಗಡೆ ಕೊಡ್ತಾರೆ. ನೀವು ನಿತ್ಯ ಜೀವವನ್ನ ನೀವು ಸ್ವಾಧೀನ ಮಾಡ್ಕೊಳ್ತೀರಾ. ಕರ್ತನು ಈ ವಾಕ್ಯದಿಂದ ನಿಮ್ಮೆಲ್ಲರನ್ನೂ ಆಶೀರ್ವಾದ ಮಾಡ್ಲಿ. ಆಮೇನ್. ಪ್ರಾರ್ಥಿಸೋಣವಾ.
ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂಥ ನಮ್ಮ ಸ್ವರ್ಗೀಯ ತಂದೆ ಆದ ದೇವರೇ, ನಿಮ್ಮ ಸ್ತೋತ್ರ. ನಮ್ಮೊಂದಿಗೆ ನೀವು ಮಾತನಾಡಿದಕ್ಕಾಗಿ ಸ್ತೋತ್ರ. ಅಪ್ಪ, ಯಾರು ಸಹ ಪಾಪದ ನಿಮಿತ್ತವಾಗಿ ನಿತ್ಯ ಜೀವನೇ ಕಳೆದುಕೊಳ್ಳದ ಹಾಗೆ ಕೃಪೆ ಕೊಡು ಸ್ವಾಮಿ. ಮಾತ್ರವಲ್ಲದೆ ಈ ಲೋಕದ ಆಹಾರದಿಂದ ತಂದೆ ಆದ್ರೆ ಕುಟುಂಬದಲ್ಲಿ ಪಕ್ಷಪಾತವನ್ನ, ಜಗಳವನ್ನ ತಂದಿಡುವಂತ ತಂದೆ ತಾಯಿಗಳಾಗಿರದೆ ಸ್ವಾಮಿ, ಸಮಾಧಾನವನ್ನ ಕೊಡುವಂತ, ಸಮಾಧಾನದಿಂದ ಎಲ್ಲ ಮಕ್ಕಳನ್ನು ಒಂದೇ ತರ ನೋಡಿಕೊಳ್ಳುವಂತ ಮಕ್ಕಳಾಗಿ ಎಲ್ಲರನ್ನು, ತಂದೆ ತಾಯಿಗಳಾಗಿ ಎಲ್ಲರನ್ನು ಮಾರ್ಪಡಿಸು. ಆ ರೀತಿ ಮಾರ್ಪಡಿಸ್ತೀಯ, ಅದಕ್ಕಾಗಿ ಸ್ತೋತ್ರ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಸ್ವರ್ಗದ ಆನಂದ ನಿಮ್ಮನ್ನು ತುಂಬಿ ತುಳುಕಲಿ.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಅನಂತ ನಿರೀಕ್ಷೆ ಏನಾಗಿದೆ ಕಾಲವು ತೀರಲಾಗಿ, ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.